ಅಯೋಧ್ಯೆ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ತೆರಳುವಾಗ ಮತ್ತೊಂದು ಗೋದ್ರಾದಂಥ ಘಟನೆ ನಡೆದರೆ ಅದಕ್ಕೆ ಕಾಂಗ್ರೆಸ್ ನೇರ ಹೊಣೆಯಾಗುತ್ತದೆ ಎಂದು ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮ ಮಂದಿರದ ಉದ್ಘಾಟನೆಗೆ ತೆರಳುವಾಗ ಮತ್ತೊಂದು ಗೋಧ್ರಾ ನಡೆಯಬಹುದು ಎಂದು ಕಾಂಗ್ರೆಸ್ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ನೀಡಿರುವ ಹೇಳಿಕೆ ಬಗ್ಗೆ ಉಡುಪಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಬಿ ಕೆ ಹರಿಪ್ರಸಾದ್ ಅಂತ ಘಟನೆ ಆಗಲಿ ಎನ್ನುವುದಕ್ಕೆ ನನ್ನ ಬಳಿ ಮಾಹಿತಿ ಇದೆ ಎಂದಿದ್ದಾರೆ. ಈ ಮೂಲಕ ಅಂದು ಕರಸೇವೆ ಮಾಡಿ ವಾಪಸ್ಸಾಗುತ್ತಿದ್ದ ವೇಳೆ ಪೆಟ್ರೋಲ್ ಬಾಂಬ್ ಎಸೆಯುವುದನ್ನು ನೆನಪಿಸಿದ್ದಾರೆ.
ರಾಮನ ಹೋರಾಟ ಐನೂರು ವರ್ಷಗಳ.
ಗೋಧ್ರಾದಂತಹ ಘಟನೆ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ನಡೆದರೆ ನೇರವಾಗಿ ಕಾಂಗ್ರೆಸ್ ಕಾರಣವಾಗುತ್ತೆ ಎಂದಿದ್ದಾರೆ. ಈ ಹೇಳಿಕೆ ಹಿಂದೆ ಕಾಂಗ್ರೆಸ್ ಬಹುದೊಡ್ಡ ಪಿತೂರು ಮಾಡಿದೆ. ಎರಡು ಸಾವಿರದ ಎರಡರಲ್ಲಿ ಗೋಧ್ರಾದಲ್ಲಿ ಬೋಗಿಗೆ ಬೆಂಕಿ ಹಚ್ಚಿದ ಘಟನೆ ಮತ್ತು ಶ್ರೀರಾಮ ಕಾಲ್ಪನಿಕ ಎನ್ನುವಂಥ ಕಾಂಗ್ರೆಸ್ ರಾಮ ಮಂದಿರ ಉದ್ಘಾಟನಾ ಸಮಯದಲ್ಲಿ ಗೋಧ್ರಾದ ಘಟನೆ ಹೇಳುತ್ತಾ ಜನರಲ್ಲಿ ಭಯ ಮೂಡಿಸುವ ಷಡ್ಯಂತ್ರ ಮಾಡಿದೆ. ಇಂತಹ ಘಟನೆ ನಡೆಯುತ್ತೆ ಮತ್ತು ಅದಕ್ಕೆ ಆಧಾರ ಇದೆ ಎಂದು ಹೇಳಿದ ಹರಿಪ್ರಸಾದ್ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸರಿಯಾದ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು.
ಕರಸೇವಕರಿರುವಂಥ ಬೋಗಿಗೆ ಬೆಂಕಿ ಬೆಂಕಿ ಹಚ್ಚಿದಂಥ ಘಟನೆ ಮತ್ತು ಶ್ರೀರಾಮನ ಅಸ್ತಿತ್ವವೇ ಇಲ್ಲ ಅಂತ ಹೇಳಿದಂಥ ಘಟನೆ ಹೇಳಿದಂಥ ಪಕ್ಷ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟು ಶ್ರೀರಾಮನೇ ಕಾಲ್ಪನಿಕ ಅಂತ ಹೇಳಿರುವಂಥ ಒಂದು ಪಾರ್ಟಿ ಇವತ್ತು ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಿರುವಂಥ, ಉದ್ಘಾಟನೆ ಆಗ್ತಿರುವ ಸಂದರ್ಭದಲ್ಲಿ ಗೋಧ್ರಾದಂಥ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರ ಹಿಂದೆ ಜನರಲ್ಲಿ ಒಂದು ರೀತಿಯ ಭಯದ ವಾತಾವರಣ, ಭೀತಿಯ ವಾತಾವರಣ ಮತ್ತು ಗೊಂದಲದ ವಾತಾವರಣ ನಿರ್ಮಾಣ ಮಾಡುವಂಥ ಸಂಚು ಈ ಹೇಳಿಕೆಯಲ್ಲಿ ಅಡಗಿದೆ ಅಂತ ನಮಗನ್ಸುತ್ತೆ. ಅದೇನೇ ಆಗಿದ್ರೂ ಕೂಡ ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸ್ತೇನೆ. ಹರಿಪ್ರಸಾದರು ತನಗೆ ಕೆಲವು ಮಾಹಿತಿ ಇದೆ ಅಂತ ಹೇಳಿದ್ದಾರೆ. ಅದು ಆ ಮಾಹಿತಿ ಏನು, ಆ ಮಾಹಿತಿಯಲ್ಲಿರುವಂಥ ಸತ್ಯಾಂಶ ಏನು? ಒಂದು ವೇಳೆ ಬಹಳ ದೊಡ್ಡ ಹುದ್ದೆಯಲ್ಲಿದ್ದಂಥ ಕಾಂಗ್ರೆಸ್ಸಿನ ಮುಖಂಡ ಹರಿಪ್ರಸಾದ್ರವರು ಈಗ ಶಾಸಕರಾಗಿದ್ದವರು ಆಧಾರ ಇದೆ ಅಂತ ಹೇಳಿದ ಮೇಲೂ ಕೂಡ ಸರ್ಕಾರ ಗಮನ ಹರಿಸ್ತಾ ಇದ್ರೆ ಮುಂದಾಗುವ ಯಾವುದೇ ದುರಂತಗಳಿಗೆ ಸಿದ್ದರಾಮಯ್ಯನವರ ಸರ್ಕಾರ ಹೊಣೆ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡಲಾಗಿದೆ. ಈ ಘಟನೆಗಳು, ಈ ಯೋಚನೆಗಳು, ಈ ವಿಚಾರಗಳು ಅತ್ಯಂತ ಖಂಡನೀಯ ಅನ್ನುವಂಥ ಮಾತುಗಳನ್ನು ನಾನು ಉಲ್ಲೇಖಿಸಬೇಕು. ಮುಖಂಡರು ಮತ್ತು ಪ್ರಸ್ತುತ ಎಂ ಎಲ್ ಸಿ ಹರಿಪ್ರಸಾದರ ಹೇಳಿಕೆಯನ್ನು ನಾನು ಕೂಡ ನೋಡಿದ್ದೆ. ರಾಮ ಮಂದಿರಕ್ಕೆ, ರಾಮ ಮಂದಿರದ ಉದ್ಘಾಟನಾ ಸಮಾರಂಭಕ್ಕೆ ಹೋಗುವಾಗ ಮತ್ತೊಂದು ಗೋಧ್ರಾ ನಡೆದ ಮತ್ತೊಂದು ಗೋಧ್ರಾ ಘಟನೆ ನಡೀಬಹುದು ಅನ್ನುವಂಥ ಎಚ್ಚರಿಕೆಯ ಮಾತುಗಳನ್ನು ಬಹಳ ಮುತ್ಸದ್ದಿ ರಾಜಕಾರಣಿ, ಹಿರಿಯ ಕಾಂಗ್ರೆಸ್ಸಿನ ಮುಖಂಡ ಹರಿಪ್ರಸಾದ್ ಹೇಳಿದ್ದಾರೆ. ಅವರು ಗೋಧ್ರವನ್ನು ಯಾಕೆ ನೆನಪಿಸ್ತಾರೆ ಅಂತ ಹೇಳಿದ್ರೆ, ಕರಸೇವೆ ಮಾಡಿ ವಾಪಸ್ ಬರ್ತಾ ಇರುವಂತ ರಾಮಭಕ್ತರ ಮೇಲೆ ಅವತ್ತು ಪೆಟ್ರೋಲ್ ಬಾಂಬ್ಗಳನ್ನು ಎಸೆದು ಐವತ್ತೊಂಬತ್ತು ಜನರ ಹತ್ಯೆಗೆ ಕಾರಣ ಆಗಿರುವಂಥ ಘಟನೆಯನ್ನ ಈ ಸಂದರ್ಭದಲ್ಲಿ ಅವರು ಗೋಧ್ರ ಅಂತ ಕರೆದಿರ್ಬೋದು. ನನಗೆ ಮಾಹಿತಿ ಇದೆ ಅಂತ ಹೇಳಿದ್ದಾರೆ. ಅವ್ರ ಮಾಹಿತಿಗಳ ಆಧಾರಗಳೇನೋ, ಏನು ಮಾಹಿತಿ ಇದೆ ನಮ್ಗೆ ಗೊತ್ತಿಲ್ಲ. ಗೋಧ್ರದಂಥ ಘಟನೆಗಳು ಪುನರಪಿ ನಡೀತದೆ ಅಂತೇಳಿ ಆದರೆ ನನಗನ್ಸುತ್ತೆ, ಅಂಥ ಘಟನೆ ನಡೆದ್ರೆ ಶ್ರೀರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಗೋಧ್ರದಂಥ ಘಟನೆ ನಡೆದ್ರೆ ಶ್ರೀರಾಮ ಮಂದಿರನ ವಿರೋಧಿಸ್ತಾನೆ ಇದ್ದಂಥ, ನಕಾರಾತ್ಮಕವಾದ ಹೇಳಿಕೆಯನ್ನು ಕೊಡ್ತಾ ಇದ್ದ, ರಾಮ ಮಂದಿರದ ಶಿಲಾನ್ಯಾಸ ಸಂದರ್ಭದಲ್ಲಿ ಸದನದೊಳಗೆ ಕಪ್ಪು ಪಟ್ಟಿಯನ್ನು ಧರಿಸಿ ಬಂದ, ಹುಬ್ಬಳ್ಳಿಯಲ್ಲಿ ಕರಸೇವಕನೊಬ್ಬನನ್ನ ಮೂವತ್ತೊಂದು ವರ್ಷಗಳ ಕಾಲದ ನಂತರ ರಾಮ ಮಂದಿರ ಉದ್ಘಾಟನೆ ಆಗ್ತಿರುವಂತಹ ಸಂದರ್ಭದಲ್ಲಿ ಜೈಲಿಗಟ್ಟಿದಂತ ಕಾಂಗ್ರೆಸ್ ಪಕ್ಷವೇ ಇದಕ್ಕೆ ನೇರ ಕಾರಣ ಆಗ್ತದೆ ಅನ್ನುವಂಥ ಆಪಾದನೆಯನ್ನು ನಾವು ಮಾಡಬೇಕಾಗಿದೆ. ಗೋಧ್ರಾದಂಥ ಘಟನೆ ನಡೆದರೆ, ಕರ್ನಾಟಕದಲ್ಲಿ ನಡೆದರೆ ಅದಕ್ಕೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಾರ್ಟಿ ನೇರ ಕಾರಣ. ರಾಷ್ಟ್ರದ ಎಲ್ಲೇ ನಡೆದರೂ ಕೂಡ ರಾಮ ಮಂದಿರವನ್ನು ವಿರೋಧಿಸ್ತಾ ಇದ್ದು ಇದೀಗ ಗೋಧ್ರದಂಥ ಘಟನೆ ನಡಿಬಹುದು ಅಂತೇಳಿ ಭವಿಷ್ಯ ಹೇಳ್ತಾ ಇರುವಂಥ ಕಾಂಗ್ರೆಸ್ ಇದರ ಹಿಂದೆ ಬಹುದೊಡ್ಡ ಪಿತೂರಿಯನ್ನು ಮಾಡಬಹುದು ಅನ್ನುವಂಥ ಆತಂಕ ಇದೆ. ಇಂಥ ಅಹಿತಕರ ಘಟನೆ ನಡೆದರೆ ಕಾಂಗ್ರೆಸ್ ಪಕ್ಷವೇ ಇದಕ್ಕೆ ನೇರ ಕಾರಣ ಆಗ್ತದೆ ಅನ್ನುವಂಥ ಮಾತುಗಳನ್ನು ನಾವು ಉಲ್ಲೇಖಿಸಬೇಕಾದಂಥ ಅನಿವಾರ್ಯತೆ.